Valmiki ಹಗರಣದ ವಿಷಯ ಚರ್ಚೆ ಆಗಲಿಲ್ವಾ ಸದನದಲ್ಲಿ? ಡಿಟೇಲ್ ಆಗಿ ಚರ್ಚೆ ಆಯಿತು, ಮುಖ್ಯಮಂತ್ರಿಗಳೇ ನಿಂತ್ಕೊಂಡು ಉತ್ತರ ಕೊಟ್ಟರು. ಆತ್ಮಹತ್ಯೆ ಮಾಡಿಕೊಂಡ ಅಧಿಕಾರಿ ಚಂದ್ರಶೇಖರ್ ಅವರ ಡೆತ್ ನೋಟನ್ನ ಸದನದಲ್ಲಿ ಓದಿದ್ರು ಮುಖ್ಯಮಂತ್ರಿಗಳು. ತನಿಖೆಯಲ್ಲೂ ನಡೀತಾ ಇದೆ, ಇಲ್ಲಿ ತನಿಖೆ ನಡೀತಾ ಇದೆ, ಚರ್ಚೆಗೆ ಅವಕಾಶ ಕೊಡೋದಿಲ್ಲ ಅಂದ್ರು. ಅವಕಾಶ ಬೇಕೇ ಬೇಕು ಅಂತ ಬಿಜೆಪಿ ಜೆಡಿಎಸ್ ಸದಸ್ಯರ ಹಠ ಮಾಡಿದಾಗ ಕಲಾಪವನ್ನೇ ಮುಂದೂಡ್ಬಿಟ್ರು, ಮೊಟಕುಗೊಳಿಸಿಬಿಟ್ರು ಕಲಾಪವನ್ನು. ಇವತ್ತು ವಿಧಾನ ಪರಿಷತ್ನಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿದರು. ಹೊಟ್ಟೆ ಕಿಚ್ಚು, ನನ್ನ ಮೇಲೆ ಹೊಟ್ಟೆ ಕಿಚ್ಚು ಇವರಿಗೆ, ಉರಿ, ನನಗೆ ಮಸಿ ಬಳಿಯೋದೇ ನಿಮ್ಮ ಉದ್ದೇಶ ಅಂದ್ರು. ವಾಲ್ಮೀಕಿ ಹಗರಣದ ಚರ್ಚೆಯಾದಂತೆ ಮುಡ ಹಗರಣದ್ದು ಚರ್ಚೆಯಾಗಬೇಕು ಅಂತ ವಿಪಕ್ಷಗಳು ಆಗ್ರಹಿಸಿದ್ದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಿದ್ದನ್ನ, ಹೊಟ್ಟೆ ಉರಿ ನಿಮಗೆ. ಭೋಜೇಗೌಡರು ಕೇಳಿದ್ರು, ಚರ್ಚೆ ಮಾಡೋದಕ್ಕೆ ಅರ್ಜಿ ಕೊಟ್ಟಿದ್ದೀವಿ, ಇತ್ಯರ್ಥ ಮಾಡಬೇಕು. ಅರ್ಜಿಯನ್ನ ಇತ್ಯರ್ಥ ಮಾಡಿ ಅವಕಾಶ ಮಾಡಿಕೊಟ್ರೆ ಚರ್ಚೆ ಮುಗಿದು ಬೇರೆ ಕಲಾಪಕ್ಕೂ ಅವಕಾಶ ಸಿಗುತ್ತೆ ಅಂತ ಮುಖ್ಯಮಂತ್ರಿಗಳು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ಭೋಜೇಗೌಡರು ಬಹಳ ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಬಹಳ ಪ್ರೀತಿಯಿಂದ ಹೇಳಿದ್ದಾರೆ ಅಂತ. ನೀವು ನಾನ್ ಇಶ್ಯೂನ ಇಶ್ಯೂ ಮಾಡಿ ಬೇಕು ಅಂತ ವೈಯಕ್ತಿಕವಾಗಿ ತಗೊಂಡಿದ್ದೀರಿ ನೀವು ಮತ್ತು ಬಿಜೆಪಿ. ಕಾನೂನು ರೀತಿಯ ಎಲ್ಲ ಸರಿಯಾಗಿದ್ರು ಕೂಡ ಅದನ್ನ ಇಶ್ಯೂ ಮಾಡಿ ತಗೊಂಡಿದ್ದೀರಿ. ಮತ್ತೆ 21ನೇ ಇಶ್ಯೂನಲ್ಲಿ ಬಿಜೆಪಿ ಅವರು ಅಧಿಕಾರದಲ್ಲಿದ್ದಾಗ ಆ ಸೈಟ್ ಕೊಟ್ಟಿದ್ರಲ್ಲ, ಇಂಥ ಕಡೆ ಕೊಡಿ ಅಂತ ಸೈಟ್ ಕೇಳಿದ್ದಾರೆ.
ರಿಜೆಕ್ಟ್ ಮಾಡಿರ್ತಕ್ಕಂಥದ್ದು ಕಾನೂನು ರೀತಿಯ ಸರಿಯಾಗಿದೆ. ಕೆಟ್ಟ ಸಂಪ್ರದಾಯವನ್ನು ನೀವು ಹಾಕಬಾರ್ದು, ಕೆಟ್ಟ ಸಂಪ್ರದಾಯ ಆಗ್ತದೆ. ಅದಕ್ಕೋಸ್ಕರವಾಗಿ ಇದನ್ನ ಮತ್ತೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಅವಕಾಶ ಇಲ್ಲ. ನೀವು ಸರಿಯಾದಂತ ಏನಿಲ್ಲ, ಈಗ ನಾ ಹೇಳ್ತೀನಿ ನಿಮ್ಗೆ. ಈಗ ಇದರಲ್ಲಿ ನೀವು ಎತ್ತಿರ್ತಕ್ಕಂಥ ವಿಚಾರದಲ್ಲಿ ನಮ್ದೇನು ಪಾತ್ರ ಇದೆಯಾ? ನಿಮ್ ಪಾತ್ರ ಇದೆ. Rajiv was the chairman at that time. Rajiv belongs to BJP party. Chairman of the party. ನನಗೆ ಮಸಿ ಬಳಿಬೇಕು ಅಂತ ಹೇಳಿ
ವಿಧಾನ ಪರಿಷತ್ನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಮಾತನಾಡಿದ್ದು, ಹೊಟ್ಟೆ ಕಿಚ್ಚು ಉರಿ ನನ್ನನ್ನು ಕಂಡ್ರೆ ನನಗೆ ಮಸಿ ಬಳಿಯೋದಕ್ಕೆ ಆರೋಪ ಮಾಡ್ತಾ ಇದ್ದೀರಿ ಅಂದ್ರು. ಬಿಜೆಪಿಯವ್ರು ಬನ್ನಿ ಹಾಗಿದ್ರೆ ಚರ್ಚೆ ಮಾಡೋಣ ಅಂದ್ರು. ನಾಳೆ ತನಕ ಕಲಾಪ ನಡಿಬೇಕಾಗಿತ್ತು, ಇಲ್ಲ ಇವತ್ತಿಗೆ ಮುಗೀತು ಕಲಾಪ ಅಂಥೇಳಿ ಮೊಟಕುಗೊಳಿಸಿದರು. ಈಗ ಬಿಜೆಪಿ ಸದಸ್ಯರು, ಜೆಡಿಎಸ್ ಸದಸ್ಯರು ವಿಧಾನಸೌಧದಿಂದ ರಾಜಭವನದ ತನಕ ಕಾಲ್ನಡಿಗೆಯಲ್ಲಿ ಹೋಗಿ ರಾಜ್ಯಪಾಲರಿಗೆ ದೂರು ಕೊಡ್ತಾ ಇದ್ದಾರೆ. ರಾಜಭವನ ತಲುಪಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.